Hello guys, welcome back to my channel. ನಾವು ಇವತ್ತು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗೋಣ ಅಂತ ಬೆಳಗ್ಗೆನೇ ಎಲ್ಲ ರೆಡಿಯಾಗಿ, ಅತ್ತೆ ಮಾವ ಮಕ್ಕಳು ಫ್ಯಾಮಿಲಿ ಎಲ್ಲ ನಾವು ರೆಡಿಯಾಗಿ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇನ್ನೇನು ಆಲ್ಮೋಸ್ಟ್ ನಾವು ದೇವಸ್ಥಾನ ರೀಚ್ ಆಗ್ತಾಯಿದ್ದೀವಿ. ಇಲ್ಲಿ ಪಾರ್ಕಿಂಗ್ ಸ್ವಲ್ಪ ದೂರದಲ್ಲಿ ಸಿಕ್ತು, ಸೊ ಅಲ್ಲಿ ಪಾರ್ಕ್ ಮಾಡಿ ನಾವು ಅಲ್ಲಿಂದ ಇಳಿದು ನಡ್ಕೊಂಡು ಬರೋ ಹತ್ರ ಅಂತೂ ಫುಲ್ಲು ತುಂಬ ಕೋತಿಗಳಿತ್ತು ಫ್ರೆಂಡ್ಸ್. ಬರೀ ಕೋತಿ ಮರಿಗಳು, ಚಿಕ್ಕ ಚಿಕ್ಕ ಮರಿಗಳು ಎಷ್ಟೊಂದು ಇತ್ತು ಅಲ್ಲಿ. ನಾವು ಎಲ್ಲಿ ನೋಡಿದ್ರು ಬರೀ ಕೋತಿಗಳೇ ಕಾಣಿಸ್ತಿತ್ತು. ಬಾಳೆಹಣ್ಣು ಏನು ಇಟ್ಕೊಂಡಿದ್ರು ಕೈಯಲ್ಲಿ ಹಂಗೆ ಕಿತ್ಕೊಂಡು ಕಿತ್ಕೊಂಡು ಓಡೋಗ್ತಾ ಇತ್ತು. ತುಂಬ ಚೆನ್ನಾಗಿತ್ತು ನೋಡೋಕೆ. ನಾವು ಇವಾಗ ದೇವಸ್ಥಾನ ಒಳಗಡೆ ಬಂದ್ವಿ ಫ್ರೆಂಡ್ಸ್. ಮತ್ತು ಇಲ್ಲಿ ನಾವು ವೀಡಿಯೋ ರೆಕಾರ್ಡಿಂಗ್ ಎಲ್ಲ ಮಾಡ್ಕೊಳಂಗಿಲ್ವಲ್ಲ, ಸೊ ನಾನು ಯಾವುದೋ ಒಳಗಡೆದು ಕ್ಲಿಪ್ಪಿಂಗ್ಸ್ ಏನೂ ತೊಗೊಂಡಿಲ್ಲ. ಅಲ್ಲಿಂದ ಬಂದು ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದು ಪ್ರಸಾದ ಎಲ್ಲ ತೊಗೊಂಡು, ಇಲ್ಲಿ ಹೊರಗಡೆ ಕಡಲೆಕಾಯಿ, ಗೆಣಸು, ಅವರೆಕಾಯಿ ಎಲ್ಲ ತುಂಬ ಚೆನ್ನಾಗಿತ್ತು ಫ್ರೆಶ್ಶಾಗಿ. ಸೊ ಅಲ್ಲಿ ಮನೆಗೆ ಅಂತ ಎಲ್ಲ ತೊಗೊಂಡು ದೇವ್ರ ದರ್ಶನ ಎಲ್ಲ ನಮ್ಗೆ ತುಂಬ ಚೆನ್ನಾಗಾಯಿತು. ಅದೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಪಾರ್ಕಿಂಗ್ ಕಡೆಗೇ ಹೊರಟ್ವಿ ಕಾರ್ ಹತ್ರ. ಹಾಗೆ ಹೊರಗಡೆ ಬಂದ್ವಿ. ಇಲ್ಲಿ ನಿಂತ್ಕೊಂಡು ನಾವು ವೆಯ್ಟ್ ಮಾಡ್ತಾಯಿದ್ವಿ. ಕಾರ್ ತೊಗೊಂಡು ಬರೋಕ್ಕೆ ಹೋದರು, ಇನ್ನು ಈ ಕಡೆನೇ ಹೋಗೋಣ, ಮತ್ತೆ ಆ ಕಡೆ ಹೋಗೋದು ಬೇಡ ಅಂತ ಅವ್ರು ಕಾರ್ ತೊಗೊಂಡು ಬಂದರು. ಸೊ ನಾವಿಲ್ಲಿ ಕೂತ್ಕೊಂಡು ಶನಿಮಹಾತ್ಮ ದೇವಸ್ಥಾನ ಕಡೆ ಹೊರಟ್ವಿ. ನಾವು ಹೀಗೆ ಬರ್ತಾ ಇರಬೇಕಾದ್ರೆ ದೇವ್ರದ್ದು ಉತ್ಸವ ಮೂರ್ತಿ ತೊಗೊಂಡು ಮೆರವಣಿಗೆ ಮಾಡ್ತಾಯಿದ್ರು. ಚಿಕ್ಕ ಮಧುರೆ ಅಂತಾರಲ್ವ, ಆ ಶನಿಮಹಾತ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಬಂದ್ವಿ, ಇಲ್ಲೂ ದೇವಸ್ಥಾನದಲ್ಲಿ ರೀಚ್ ಆದ್ವಿ. ಇಲ್ಲಿ ಜನ ಇದ್ದರು, ಅಂದರೆ ಅಷ್ಟು ಕ್ರೌಡ್ ಇರಲಿಲ್ಲ. ಓಕೆ, ನಾವು ಹೋಗಿ ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಟ್ವೆಂಟಿ ಮಿನಿಟ್ಸಲ್ಲಿ ದರ್ಶನ ಆಗೋ ಥರನೇ ಇತ್ತು. ಇಲ್ಲಿ ಶನಿಮಹಾತ್ಮ ದೇವಸ್ಥಾನದಲ್ಲಿ ದರ್ಶನ ಮಾಡಿಕೊಂಡು ಅಲ್ಲೇ ಇನ್ನೂ ಎರಡು ದೇವರಿತ್ತು ಪಕ್ಕ ಪಕ್ಕದಲ್ಲೇನೆ. ಸೊ ಅಲ್ಲಿಗೆ ಬಂದ್ವಿ. ಅಲ್ಲಿ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಶನಿಮಹಾತ್ಮ ದೇವಸ್ಥಾನದಲ್ಲಂತೂ ನಮಗೆ ದರ್ಶನ ತುಂಬ ಚೆನ್ನಾಗಾಯಿತು. ಸೊ ನಾವು ಅಲ್ಲಿ ಊಟ ಮಾಡಿ ಪ್ರಸಾದ ಎಲ್ಲ ಮುಗ್ದಿತ್ತು. ಸೊ ಇಲ್ಲಿ ನಾವು ದರ್ಶನ ಮಾಡಿಕೊಂಡು ಹಾಗೆ ಹೊರಟ್ವಿ ಕಾರ್ ಹತ್ರ. ಅಲ್ಲಿಂದ ನಾವು ನಮ್ಮ ರಿಲೇಟಿವ್ ಮನೆ ಅಲ್ಲೇ ಹತ್ರದಲ್ಲೇ, ಸ್ವಲ್ಪ ಹತ್ರದಲ್ಲಿ ನಮ್ಮ ರಿಲೇಟಿವ್ ಮನೆ ಇದೆ. ಸೊ ಅಲ್ಲಿಂದ ಅಲ್ಲಿಗೆ ಒಂದು forty kilometres to fifty kilometres ಅಂತ ಅನಿಸುತ್ತೆ. ಸೊ ಇಷ್ಟು ದೂರ ಬಂದಿದ್ದೀವಿ ಅಲ್ಲ ಅಂತ ಅಲ್ಲಿಗೆ ಹಂಗೆ ನಮ್ಮ ರಿಲೇಟಿವ್ ಮನೆಗೆ ಹೋದ್ವಿ.
ಸೊ ಅಲ್ಲಿ ಅವ್ರ ಜಮೀನಲ್ಲಿ ಎಲ್ಲ ತುಂಬ ಚೆನ್ನಾಗಿತ್ತು. ಮನೆ ಸುತ್ತು ಜಮೀನು, ಎಲ್ಲ ಗಿಡಗಳು, ಅಡಿಕೆ, ಫ್ರೂಟ್ಸು, ಬಟರ್ ಫ್ರೂಟ್ ಇತ್ತು. ಮತ್ತು ಅಲ್ಲಿ ಚಿಕ್ಕದು ನಾಯಿ ಮರಿ ಮರಿಗಳಾಕಿತ್ತು, ಐದು ಮರಿ ಇತ್ತು. ನಾಯಿಗಳನ್ನು ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಅವ್ರು ಫುಲ್ಲು ಎಲ್ಲ ತೋಟದಲ್ಲಿ ಹೂವು, ಅಡಿಕೆ, ಬಾಳೆ ಮತ್ತು ಬಟರ್ ಫ್ರೂಟು, ಆರೆಂಜು, ಆ್ಯಪಲ್ ಎಲ್ಲ ಹಾಕ್ಕೊಂಡಿದ್ದಾರೆ. ನೋಡೋಕೆ ತುಂಬ ಚೆನ್ನಾಗಿತ್ತು. ಕುರಿಗಳೆಲ್ಲ ಸಾಕ್ತಾರೆ ಅಲ್ಲಿ. ಇದು ಹೂದಂತೂ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ನಾವು ಹೂವಿನ ತೋಟ ಅಂತೂ ಎಷ್ಟು ಚೆನ್ನಾಗಿತ್ತು ನೋಡೋಕ್ಕೆ. ಹಸು, ಕುರಿ, ಈ ನೇಚರು ಮಕ್ಕಳು ತುಂಬ ಎಂಜಾಯ್ ಮಾಡಿದ್ರು. ಯಾವತ್ತೂ ಮಕ್ಳು ಈ ಥರ ಎಲ್ಲ ನೋಡಿ ಎಂಜಾಯ್ ಮಾಡೋಕ್ಕಾಗಲ್ಲ, ಯಾಕಂದರೆ ಎಲ್ಲ ಸಿಟಿ ಸೈಡ್ ಇರ್ತಾರೆ. ಈ ಥರ ಹೋದಾಗ ಅವ್ರಿಗೂ ಒಂದು ಖುಷಿ. ಸೊ ನಾವು ಅಲ್ಲೇ ಆಂಟಿ ಅಡುಗೆ ಎಲ್ಲ ಮಾಡಿದರು, ಊಟ ಎಲ್ಲ ಮಾಡಿಕೊಂಡು ನಾವಲ್ಲೊಂದು ಏಯ್ಟ್ ತರ್ಟಿಗೆ ಬಿಟ್ವಿ. ಆಲ್ಮೋಸ್ಟ್ ನಾವು ಮನೆಗೆ ಬರೋ ಅಷ್ಟರಲ್ಲಿ nine thirty ten o'clock ಆಗಿತ್ತು.
ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕೆಳಗಡೆ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ.